ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ಸ್ಪೆಷಲ್ ಏನಪ್ಪ ಅಂದರೆ, ವಾಯ್ಸ್ ಓವರ್ ಕೊಡೋಕ್ಕೆ ನನ್ನ ಜೊತೆ ನನ್ನ ಮಗಳು ಇದ್ದಾಳೆ. ಅವಳು ವಾಯ್ಸ್ ಓವರ್ ಕೊಡೋಕ್ಕೆ ಅಂತ ರೆಡಿ ಆಗ್ತಾ ಇದ್ದಾಳೆ. ಯಾಕಂದರೆ ಒಬ್ಳಿಗೆ ಮಾಡಿ ಮಾಡಿ ಬೇಜಾರಾಗಿತ್ತು. ಸೊ ಹಾಗಾಗಿ ಮಗಳನ್ನು ಕರ್ಕೊಂಡಿದ್ದೀನಿ ವಾಯ್ಸ್ ಓವರ್ ಕೊಡೋಕ್ಕೆ. ಏನಮ್ಮ ಕಂದ ಅಲ್ಲಿ ಆಯನ್ನೋ. ಈ ವ್ಲಾಗ್ ಯಾವುದು ಅಂದರೆ ನಮ್ಮದು Wedding Anniversary vlog ಆಗಿದೆ. ಸೊ ನಾವು 5 ವರ್ಷ ಕಂಪ್ಲೀಟಾಗಿ 6ನೇ ವರ್ಷಕ್ಕೆ ಕಾಲಿಡ್ತಾ ಇದ್ದೀವಿ ದಾಂಪತ್ಯ ಜೀವನದಲ್ಲಿ. ಸೊ ಇಬ್ಬರು ಮೈ ಮಧ್ಯೆ ಇಬ್ಬರು ಮಕ್ಕಳು, ಒಂದು ಗಂಡು ಒಂದು ಹೆಣ್ಣು ನೋಡ್ತಾ ಇದ್ದೀರಾ. ಸೊ ಹಾಗಾಗಿ ಇದು 6ನೇ ವರ್ಷದ Wedding Anniversary, 5 ಕಂಪ್ಲೀಟಾಗಿ 6th anniversary. So ಸಿಂಪಲ್ಲಾಗಿ ಮನೆಯಲ್ಲಿ ಕೇಕ್, ಚಿಕ್ಕದಾಗಿ ಕೇಕ್ ತಂದು ಕಟ್ ಮಾಡಿಕೊಂಡ್ವಿ. ಹೊರಗಡೆ ಯಾರು ಎಲ್ಲೂ ಹೋಗಿಲ್ಲ, ಜೊತೆಗೆ ಯಾರಿಗೂ ಹೇಳೂ ಇಲ್ಲ. ನಾವೇ ಮನೆಯವರೇ ಕೇಕ್ ಕಟ್ ಮಾಡ್ಕೊಳ್ಳೋಣ ಮನೇಲಿ ಅಂತ ಹೇಳಿಬಿಟ್ಟು ಕೇಕ್ ಕಟ್ ಮಾಡ್ಕೊಂಡ್ವಿ. ನನಗೆ ನನ್ನ ಮಕ್ಕಳಿದ್ರೇ ಸಾಕಾಗ್ಬಿಡುತ್ತೆ, ಯಾಕಂದರೆ ಅವರೇ ನನಗಷ್ಟು ಕೆಲಸ ಕೊಟ್ಟಿರ್ತಾರೆ, ಬೇರೇನು ಫ್ಲ್ಯಾಶ್ ಆಗೆಲ್ಲ ತಲೆಗೆ ಹೊಳೆಯೋದೇ ಇಲ್ಲ. ಆ ಲೆವೆಲ್ಗೆ ತಂದು ಇಟ್ಟಿರ್ತಾರೆ. ಏನಾದರೂ ಫಂಕ್ಷನ್ ಆದರೆ ಅದರಲ್ಲೂ ನನ್ನ ಮಗ ಅಂತೂ ನನಗೆ ಅಷ್ಟೊಂದು ಏನಂತಾರೆ ಟಾರ್ಚರ್ ಕೊಟ್ಟಿಟ್ಟಿರ್ತಾನೆ, ಸಾಕಪ್ಪ ಇದು ಅಂತ. ನೋಡಿ ಅಲ್ಲಿ ಕೇಕ್ನ ಕಟ್ ಮಾಡೋಕ್ಕೂ ಬಿಡ್ತಾಯಿಲ್ಲ, ತಿನ್ನೋಕ್ಕೂ ಬಿಡ್ತಾಯಿಲ್ಲ, ಏನೂ ಇಲ್ಲ. ಸೊ ಈ ತರಲೆ ತುಂಟಾಟದ ಮಧ್ಯೆ ನಮಗೆ ಬೇರೇನು ಯೋಚನೆ ಮಾಡೋಕ್ಕೆ ಟೈಮು ಇರಲ್ಲ, ಪ್ಲ್ಯಾನ್ ಮಾಡೋಕ್ಕೆ ಟೈಮು ಇರಲ್ಲ. ಸದ್ಯ ಮನೇಲಿ ಮುಗಿದ್ರೆ ಸಾಕು ಅನ್ನೋ ಲೆವೆಲ್ಗೆ ಇರ್ತೀವಿ. ಯಾಕಂದರೆ ಹೊರ್ಗಡೆಗೆ ಹೋಗಿ ಇಬ್ಬರು ಮಕ್ಕಳನ್ನು ಕಟ್ಕೊಂಡು ಒಳಗಡೆ ಮನೆಯಿಂದ ಮನೆ ಒಳಗಡೆ ಬರೋ ಅಷ್ಟರಲ್ಲಿ ನಮಗೆ ಸಾಕಾಗ್ಬಿಟ್ಟಿರುತ್ತೆ. ಆಚೆ ಹೋಗಿದ ತಕ್ಷಣ ಎಷ್ಟು ಬೇಗ ಮನೆಗೆ ಹೋಗ್ತೀವೋ ಅಂತ ಅನ್ನೋ ಲೆವೆಲ್ಗೆ ನಮ್ಮ ಮೈಂಡ್ಸೆಟ್ಟು ಕ್ರಿಯೇಟ್ ಆಗಿಬಿಟ್ಟಿರುತ್ತೆ. ಆಚೆ ಹೋಗಿದ ತಕ್ಷಣ ಏನೇನೋ ಪ್ಲ್ಯಾನ್ ಹಾಕ್ಕೊಂಡು ಹೋಗ್ತೀವಿ ಹೊರಗಡೆ ಹೋಗ್ಬೇಕಾದ್ರೆ, ಬಟ್ ಬರೋ ಅಷ್ಟರಲ್ಲಿ ನಮಗೆ ಸಾಕಪ್ಪ ಇಷ್ಟೇ ಸಾಕು ಇವತ್ತಿಗೆ ಅನ್ನೋ ಲೆವೆಲ್ಗೆ ಆಗಿರುತ್ತೆ ನಮಗೆ. ಅಷ್ಟು ನನ್ನ ಮಗ ನಂಗೆ ಅಷ್ಟೊಂದು ಟಾರ್ಚರ್ ಕೊಟ್ಟಿರ್ತಾನೆ ಅಷ್ಟೊತ್ತಿಗೆ. ಹಾಗೆ ಸ್ಪೆಷಲ್ ಅಂದರೆ ಒಬ್ಬ ಹೋಳಿಗೆ ಮಾಡಿದ್ವಿ, ಅದ್ರ ಜೊತೆಗೆ ನಾನ್ ವೆಜ್ಜು ಮಾಡಿದ್ವಿ. Thank you.